Super.
ನಮ್ಮ 14ನೇ ವರ್ಷದ್ದು Flower Show. Hi hello ಅಸ್ಸಲಾಮು ಅಲೈಕುಮ್. ಹೊಸ ದಿವಸದ ಹೊಸ ವ್ಲಾಗಿಗೆ ನಾನು ನಿಮ್ಮನ್ನು welcome ಮಾಡ್ತಿದ್ದೇನೆ. ನಾನು ನಿಮ್ಮ ಪ್ರೀತಿ Arshak Hasan, all the way from Dubai. Guys, ಇವತ್ತು ನಾವು Kalba Corniche Park ಬಂದಿದ್ದೇವೆ. ವಿಷಯ ಏನಂದರೆ ಇಲ್ಲಿ Flower Show ನಡೀತಾ ಇದೆ. ನಮ್ಮ ಹತ್ರ ನಮ್ಮ ಜಿಯಾದ್ ಭಾಯ್ ಇದ್ದಾರೆ. ಜಿಯಾದ್ ಭಾಯ್, ಇಲ್ಲಿದ್ದು ವೈಬ್ಸ್ ಹೇಗಿದೆ?
ಮಾಶಾಲ್ಲ, super. ಎಲ್ಲ full cool and place super.
ನಮಗೆ ನಮ್ಮ ರೂಮಿಂದ ಕೇವಲ ಒಂದು 10 ನಿಮಿಷ ಡೆಸ್ಟಿನೇಷನ್ ಆಗಿತ್ತು. ನಾವು ಜಸ್ಟ್ ಒಂದು ರೀಲ್ಸ್ ನೋಡಿದ್ವಿ ಇನ್ಸ್ಟಾಗ್ರಾಮಲ್ಲಿ. ಹಾಗೆ ಇಲ್ಲಿ ಒಂದು 10 ನಿಮಿಷ ಅಲ್ಲ ಬಂದು ನೋಡುವ ಅಂತ ಬಂದದ್ದು. ಇಲ್ಲಿ ಅಂದರೆ ಇಲ್ಲಿ ಫುಲ್ಲು ವೈಬು ಸೆಟ್ ಮಾಡಿದ್ದಾರೆ ಗೈಸ್. ಸೆಟ್ ಅಂದರೆ ಇಲ್ಲಿದ್ದು ಮೈನ್ ನಮ್ಮದು ಹೈಲೈಟ್ಸ್ ಅಂದರೆ ಅಲ್ಲಿ ನಮಗೆ ಬರ್ಡ್ ಇದೆ. ಬರ್ಡನ್ನು ಕೈಯಲ್ಲಿ ಇಡಲಿಕ್ಕೆ ಕೊಡ್ತಾರೆ. ಅಲ್ಲಿ ನಾನು ತೋರಿಸ್ತೇನೆ ಈಗ ಹೋಗಿ. ಇದೆ ನೋಡಿ ಗೈಸ್, Flower Show Kalba. ನನ್ನ ಪ್ರಕಾರ ಇದು 14 ಸೀಸನ್ ಅಂತ, 14 ಅಂತ ಹಾಕಿದ್ದಾರೆ. ನನ್ನ ಪ್ರಕಾರ ಇದು ಕಲ್ಬಾದ್ದು 14ನೇ ಸೀಸನ್ ಇದ್ದು 14ನೇ ವರ್ಷದ್ದು Flower Show. ಈ ಬಾಕಿದಲ್ಲಿ ನೋಡಿ ಗೈಸ್, ಫ್ಲವರಿಂದ ಫುಲ್ ಡೆಕೋರೇಷನ್ ಮಾಡಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಕಂಟ್ರಿಯ ಜನರು ಇಲ್ಲಿ ಬಂದು ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. Kalba ಎನ್ನುವುದು Sharjah ವಿವಿಧ ತರಹದ ಫ್ಲವರ್ಗಳಿದೆ.
Sharjah
ಇದು ಮಾತ್ರ ಆರ್ಟಿಫಿಷಿಯಲ್ ಫ್ಲವರ್ ಅಲ್ಲ guys, original flower. Light show ಸಹ ನಡೀತಾ ಇದೆ ಗೈಸ್. ಇಲ್ಲಿ ಲೈಟ್ ಶೋ ಸಹ ಇದೆ. ಆ ಸೈಡಲ್ಲಿ ಫುಲ್ ಲೈಟ್ ಶೋ ಇದೆ. ಆಮೇಲೆ ಆ ಸೈಡ್ಗೆ ಹೋದ್ರೆ ನಾನು ನಿಮಗೆ ಅಲ್ಲಿದ್ದು ವ್ಯೂಸ್ ತೋರಿಸ್ತೇನೆ. ಆಮೇಲೆ ನನ್ನ ಪ್ರಕಾರ ಅಲ್ಲಿ ಫುಡ್ಡಿದ್ದು ಸ್ಟಾಲ್ಗಳು ಸಹ ಇವೆ. ನೋಡ್ಬೋದು, ಇಲ್ಲೊಂದು ವಿಲ್ಲಾ ಥರ ಮಾಡಿದ್ದಾರೆ, ಅಂದರೆ ಒಂದು ರೂಮ್ ಥರ ಮಾಡಿದ್ದಾರೆ. ಇದರೊಳಗೆ ಎಲ್ಲ ಒರಿಜಿನಲ್ ಟ್ರೀಸ್ ಮತ್ತು ಫ್ಲವರ್ಸ್ ಇದ್ದು ಗಿಡಗಳಿದೆ. ಸೊ ನೋಡುವ, ಒಳಗೆ ಹೋಗುವ. ಎಸ್ ನೋಡಿ ಗೈಸ್, ನಿಮ್ಗೆ ಇಲ್ಲಿ ಕಾಣ್ಬೋದು ಎರಡು ಗಿಳಿಗಳು ಸಹ ಇವೆ. ಎಲ್ಲ ಒರಿಜಿನಲ್ ಫ್ಲವರ್ಸ್ ಗೈಸ್, ಎಲ್ಲ ಒರಿಜಿನಲ್ ಗಿಡಗಳು. ಒಂದು ಹ್ಯಾಂಡ್ ಪೇಂಟಿಂಗ್ ಸೆಕ್ಷನ್ ಇದೆ, ಅಲ್ಲೇ ಮಾಡಿ ಇಲ್ಲಿ ಡಿಸ್ಪ್ಲೇ ಹಾಕಿದ್ದಾರೆ ಗೈಸ್. ಆ್ಯಕ್ಚುಲಿ ನಾನು ಕೇಳಿದೆ ಗೈಸ್, 13ರಿಂದ 16 ತಾರೀಕು ತನಕ ಇದೆ. ನಿನ್ನೆ ಸ್ಟಾರ್ಟ್ ಆಗಿದೆ, 16 ತನಕ ಇದೆ. ಯಾರೆಲ್ಲ ದುಬೈಯಿಂದ ನನ್ನ ಬ್ಲಾಗ್ ನೋಡ್ತಿದ್ದೀರಾ, Kalba ನಾನು ಡಿಸ್ಕ್ರಿಪ್ಷನಲ್ಲಿ Location ಕೊಡ್ತೇನೆ. Kalba Corniche Park, ಇಲ್ಲಿಗೆ ಬನ್ನಿ, ಈ ಒಂದು ವೈಬನ್ನು ಎಕ್ಸ್ಪೀರಿಯನ್ಸ್ ಮಾಡಿ. ಮಕ್ಕಳಿಗೋಸ್ಕರ ತುಂಬ ಆಟಗಳನ್ನು ಇಲ್ಲಿ ಆಯೋಜನೆ ಮಾಡಿದ್ದಾರೆ ಗೈಸ್, ಟೈಮ್ ಸ್ಪೆಂಡ್ ಮಾಡಲಿಕ್ಕೆ. ಇವತ್ತಿನ ಮೈನ್ ಅಟ್ರಾಕ್ಷನ್ ಅಂದರೆ ಇದೆ ಗೈಸ್.
ಈಗ ನಾನು ನನ್ನ ಕೈಯಲ್ಲಿ ಈ ಬರ್ಡನ್ನು ಹಿಡಿತೇನೆ. ನೋಡಿ ಗೈಸ್, ನನ್ನ ಕೈಯಲ್ಲಿ ನಾನು ಹಿಡ್ದಿದ್ದೇನೆ. ಇಲ್ಲಿ ಇದೇ ಇವತ್ತಿನ ಹೈಲೈಟ್ ಗೈಸ್. ಯಾವುದೇ ಒಂದು ಎಂಟ್ರಿ ಫೀಸ್ ಕೊಡದೆ ಈ ಥರದ ಒಂದು ಎಕ್ಸ್ಪೀರಿಯನ್ಸ್ ನಿಮಗೆ ಮಾಡಬೇಕಾದ್ರೆ Kalba Corniche Parkಗೆ ಆದಷ್ಟು ಬೇಗ ಬನ್ನಿ. ಎಸ್ ನೋಡಿ ಗೈಸ್, ದೊಡ್ಡದು ಗೈಸ್ ಇದು. ನಾನು ಅವರ ಹತ್ರ ನೇಮ್ ಕೇಳಿದೆ, ಅವರಿಗೆ ಇಂಗ್ಲೀಷ್ ಬರಲ್ಲಂತೆ. ನಾವೇ ಸರ್ಚ್ ಮಾಡುವ ಇದರ ನೇಮ್ ಏನಂತ. ನನ್ನ ಪ್ರಕಾರ ಮ್ಯಾಕೋಬಾಟ್ ಗೈಸ್. ನಾನು ನಿಮ್ಮ ಹತ್ರ ಹೇಳಿದೆಲ್ಲ, ಇಲ್ಲಿ ಪೇಂಟಿಂಗ್ ಕೂಡ ಮಾಡ್ತಿದ್ದಾರಂತ ಇದೆ ಗೈಸ್. ಇಲ್ಲಿ ತುಂಬ ಆರ್ಟಿಸ್ಟ್ಗಳಿದ್ದಾರೆ, ವಿವಿಧ ಥರದ ಪೇಂಟಿಂಗ್ಗಳು ಸಹ ಮಾಡ್ತಿದ್ದಾರೆ, ನೋಡ್ಬೋದು. ಚೆಸ್ಗಳು ಕೂಡ ಇಲ್ಲಿ ಇವೆ ಗೈಸ್. ಹೀಗೆ ಮಾಡಲಿಕ್ಕೆ ಲೈನ್ ನಿಂತಿದ್ದಾರೆ ಗೈಸ್, ನಿಮ್ಗೆ ನೋಡಿರ್ಬೋದು. ನೋಡಿ ಗೈಸ್, ಯಾವ ರೀತಿ ಆಡ್ತಾ ಇರ್ತಾರಂತ ಮಕ್ಕಳು. ಇಲ್ಲಿ ಕಾಂಪಿಟೇಷನ್ ಕೂಡ ಇಟ್ಟಿದ್ದಾರೆ ಗೈಸ್. ಫೋಟೋ ತೆಗಿಲಿಕ್ಕೆ ಒಂದು ಒಳ್ಳೆ ಸ್ಪಾಟ್ ಗೈಸ್. ಯಾರೆಲ್ಲ ಫೋಟೋ ಹಾಲಿಕ್ ಇದ್ದೀರಾ, ದುಬೈಯಲ್ಲಿದ್ದರೆ ಇಲ್ಲಿ ಬನ್ನಿ. ತುಂಬ ಸ್ಪಾಟ್ ಇದೆ ಫೋಟೋ ತೆಗಿಲಿಕ್ಕೆ, ತುಂಬ ಜಾಗ ಮಾತ್ರ ಇಲ್ಲಿ. ಜೋಗಲ್ಲಿ ನೋಡಿ ಗೈಸ್. ಗೈಸ್, ಇಲ್ಲಿ ಸ್ಟೇಜ್ ಪ್ರೋಗ್ರಾಮ್ಸ್ ನಡೀತಿದೆ ಗೈಸ್.
التيشيرت الوردي تعال. باقي ولد، باقي ولد. التيشيرت الأحمر، okay تعال يلا.
Guys, various types of food courts ಇಲ್ಲಿ ಅವೈಲೇಬಲ್ ಇದೆ. ಅಂದರೆ ವೇರಿಯಸ್ ಕ್ಯೂಸಿನ್ ಫುಡ್ ಕೋರ್ಟ್ಸ್ ಇಲ್ಲಿ ಇದೆ ಗೈಸ್. ಮಕ್ಕಳಿಗೆ ಸಪರೇಟ್ ಆಡಲಿಕ್ಕೆ ಈ ಥರದ ಒಂದು ವ್ಯವಸ್ಥೆ ಕೂಡ ಮಾಡಿದ್ದಾರೆ ಇಲ್ಲಿ ಗೈಸ್. ತುಂಬ ಮಕ್ಕಳು ಇಲ್ಲಿ ಅವರ ಕ್ವಾಲಿಟಿ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದಾರೆ. ಬಹಳ ಅದ್ಧೂರಿಯಿಂದ ಈ ಫಂಕ್ಷನ್ ನಡೀತಾ ಇದೆ, Flower Show guys. ಇನ್ಯಾಕೆ ಥರ ಮಾಡ್ತಿದ್ದೀರಾ? UAE ಇರುವುದಾದರೆ ಒಂದ್ಸತಿ ಈ Kalba Corniche Parkಗೆ ಬಂದು ಈ ಒಂದು ಇವೆಂಟನ್ನು ಎಕ್ಸ್ಪೀರಿಯನ್ಸ್ ಮಾಡಿ. ಓನ್ಲಿ 2 ಡೇಸ್ ಬಾಕಿ ಇದೆ ಗೈಸ್. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಸ್ತೆ ರಹೋ, ಸಾಥ್ ರಹೋ, ಖುಷಿಯ ಬಾಂಟ್ತೆ ರಹೋ. ಫಿರ್ ಮಿಲೆಂಗೆ ಚಲ್ತೆ ಚಲ್ತೆ.